ಏನಕ್ಕಮ್ಮ ಕುತ್ಕೊಳ್ಳಮ್ಮ, ಏನಕ್ಕಮ್ಮ ಇಳಿತಾ ಇದೀಯಾ ನೀನು?
ಕರಿ ಕರಿ ಕರಿ.
ಅಲ್ಲ ಸರ್, ನೀವು ಬರ್ತೀನಿ ಅಂತ ಅಂದ್ರಿ ತಾನೇ ನೀವು 50 ರೂಪಾಯಿಗೆ? ಅಲ್ಲ, ಬರ್ತೀನಿ ಅಂದ್ರಿ ತಾನೇ ನೀವು 50 ರೂಪಾಯಿಗೆ? ಹೊಡ್ಕ ಅನ್ನೋದಲ್ಲ, ನೀವು ಹೇಳಿದ ಮಾತು ಏನಂತ ನೀವು ವಯಸ್ಸು ಕರೆಕ್ಟಾಗಿ ಮಾತಾಡಿ.
50 ರೂಪಾಯಿ ಯಾರಮ್ಮ ಬರ್ತಾರೆ?
ಮತ್ತು ನಮ್ಮ ಆಟೋ ಏನಕ್ಕೆ ಇಳಿಯಂಗೆ ಮಾಡಿದ್ರಿ ನೀವು?
ಸಿಕ್ಕ
ಅಲ್ಲ, ಆಟೋ ಏನಕ್ಕೆ ಇಳಿಯಂಗೆ ಮಾಡಿದ್ರಿ ನೀವು ಅಂತ?
ನಾವೇ ಕರೆಯಲ್ಲ.
ನೀವೇ ಹೇಳಿದ್ದು.
ನಮ್ಗೆ ಆಟೋ ಹತ್ಸಿದ್ದ ಆಟೋನ ನೀವೇ ಇಳಿಸಿದ್ದು.
ಅವ್ರು ಯಾರು? ಓಕೆ, ನಾವು ನಿಂತಿರೋದು, ನಾವು ಕರೆಯೋದು.
ಯಾಕೆ ಅವ್ರೇನ್ ಆಟೋ ಅಲ್ವಾ ಅದು?
ಇಲ್ಲಿಗೆ ನಾವು 2 ಸಲ ಕರೆದು ಯಾರು ಬರಲಿಲ್ಲ ಅಲ್ಲಿಂದ, ಗೊತ್ತಾ? ಕೈ ಬಿಸಿರು ಬರಲ್ಲ ಬರಲ್ಲ ಅಂತ. ಹಾಂ, ಹೆಂಗ್ ಕರಿಬೇಕು?
ಇಲ್ಲ, ಕರಿಬೇಕು ಅಂತ ಬಂದು
ಲಗೇಜ್ ಇಟ್ಕೊಂಡು ಇದು ಮಾಡ್ಕೊಂಡು ಹೆಂಗ್ ಕರ್ಕೊಯ್ತಾರೆ ಹೇಳಿ? ಫೋಟೋ ತಕ್ಕೊಳ್ಳೋದಂತಲ್ಲ ಸರ್, ನಾವು ಹತ್ತಿದ್ದ ಆಟೋ ಇಳಿಸಿದ್ರಲ್ಲ ನಿಮ್ ಸರಿನಾ? ನಾವು ಪಾಪು ಇಟ್ಕೊಂಡು ಲಗೇಜ್ ಇಟ್ಕೊಂಡು ನಾವು ಹೆಂಗ್ ಹೋಗೋಣ? ಇವಾಗ ನೋಡಿದ್ರೆ ಮೇನ್ ರೋಡಿಗೆ ಬಿಡ್ತೀನಿ ಅಂತ ಹೇಳ್ತೀರಾ.
ನೀವು ಅಲ್ಲಿ ಬಂದು ಕರಿಬೇಕು ಆಟೋನ.
ನಾವು ಲಗೇಜ್ ಇಟ್ಕೊಂಡು ನಾವು ಇಲ್ಲಿ ಇಳ್ಕೊಂಡು ಪಾಪು ಇಟ್ಕೊಂಡಿದ್ದೀವಿ, ಕೆಲವೊಂದು ಬರೋಕ್ಕಾಗಲ್ಲ ಅಂದಾಗ ಹೆಂಗ್ ಮಾಡಬೇಕು?
ಹೌದು ಮೇಡಮ್, ಅದೇ ಅವರು ಇಲ್ಲಿಂದ ನಡ್ಕೊಂಡು ಹೋಗಿ ನಾವು ಬರಲ್ಲ, ನಮ್ಗೆ ಏನೊಂದು ಕೊಟ್ರೆ ಯಾವ್ದು ಅಡ್ರೆಸ್?
ಹಾಂ, ಬುಸ್ತನಹಳ್ಳಿ ಕ್ರಾಸು
ಇದು ಬೋಸ್ನಲ್ಲಿ ಕ್ರಾಸ್.
ಹತ್ತಿದ್ದ ಆಟೋ ಇಳಿಸ್ಬಿಟ್ಟು ಇವಾಗ ನೋಡಿದ್ರೆ 50 ರೂಪಾಯಿಗೆ ಬರ್ತೀನಿ ಇಳೀರಿ ಅಂದ್ಬಿಟ್ಟು ಇವಾಗ ನೋಡಿದ್ರೆ
ಬೋಸ್ನಲ್ಲಿ ಕ್ರಾಸ್.
50 ರೂಪಾಯಿ ಯಾರಮ್ಮ ಬರ್ತಾರೆ?
ಬರಲ್ಲ ಅಂತ.
ನಾವು 50 ರೂಪಾಯಿ
ನೀವೇ ಬರ್ತೀನಿ ಅಂದ್ರಲ್ಲ, ಅಲ್ಲ ನೀವೇ ಬರ್ತೀನಿ ಅನ್ನೋದಕ್ಕೆ ನಾವು ಇಳಿದ್ಬಿಟ್ಟು ಆಟೋ ಹತ್ತಿದ್ವಿ ಸರ್.
ಇದು
ನಾವು
ಆ ಆಟೋದಲ್ಲಿ ಬರೋ ಹೋದ್ ಬೇಡ, ನಮ್ಮ ಗಾಡಿ ಹತ್ತಿ ಅಂತ ಹೇಳಿದ್ ನಾವು.
ಹತ್ತಿ ಅಂದ್ರೆ 50 ರೂಪಾಯಿಗೆ ಬರ್ತೀನಿ ನಮ್ಮ ಮನೆ ಹತ್ರ ಬಿಡಕ್ಕೆ ಅಂದ್ರೆ ನೀವು ಹ್ಞೂ ಅಂದ್ರಿ ತಾನೆ, ಹ್ಞೂ ಅನ್ನೋದು ಕತ್ತಿದ್ದು.
50 ರೂಪಾಯಿ ಯಾರು ಬರಲ್ಲ. 50 ರೂಪಾಯಿ
ಇವಾಗ ನೋಡಿದ್ರೆ ಅವ್ರು ಆಟೋ ಹೋಗಿದ ತಕ್ಷಣ ಚೇಂಜೇ ಮಾಡ್ಬಿಟ್ರಿ ನೀವು.
ನೀವು ಚೇಂಜ್ ಮಾಡ್ತಾರೆ.
ಏನು ಚೇಂಜ್ ಮಾಡೋಣ ಸರ್, ಸುಮ್ಮನೆ ಇರಿ,
ಇರು ಇರು, ಬರ್ಲಿ ಇರು ಹೇಳಿ.
ಬನ್ನಿ ಬನ್ನಿ,
ಅಣ್ಣ ಇಲ್ಲಿ ಬರಲ್ಲ,
ಬೇಡ,
ಹಾಂ, ಯಾರು
ಇಲ್ಲೇ ಇರಿ.
ಬರಲ್ಲ ಈಗ ಅವ್ರು ಬರೋವರೆಗೂ ಇರ್ರಿ ಅಷ್ಟೇ.
ಬರಲ್ಲ?
ನಾನೇ ಫೋನ್ ಮಾಡಿದೀನಿ, ಅವ್ರು ಬರೋವರೆಗೂ ಇರ್ರಿ.
ಹಾಂ ಇರಿ, ಹಾಂ ಇರಿ. ಅಲ್ಲ, ಇವಾಗಿನೂ ಬೇರೆ ಆಟೋ ಹತ್ತಿದೀವಿ ಗೈಸ್. ಬೇರೆ ಆಟೋ ಹತ್ಬಿಟ್ಟು ಅಲ್ಲಿ ಹೋಗಂಗಿಲ್ಲ ಅಂತ ಇಳಿಸ್ಬಿಟ್ಟು 50 ರೂಪಾಯಿಗೆ ಬರ್ತೀನಿ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಬರಲ್ಲ ಅಂತ ಇದ್ರ.
50 ರೂಪಾಯಿ ಯಾರು ಊರೊಳಗೆ ಬರಲ್ಲ ಕಣಮ್ಮ.
ನೀವೇ ಹ್ಞೂ ಅಂದ್ರಿ ಕಣಣ್ಣ,
50 ರೂಪಾಯಿಗೆ
ನೀವು ಮಾತಾಡ್ಬಿಡಿ.
ಎರಡು ಮಾತಾಡ್ಬೇಡಿ ನೀವು, ಆಯ್ತಾ? ಒಂದು ನೆಲಗೆಲ್ಲಿ ಮಾತಾಡಿ.
ಅಲ್ಲಿದ್ರು ಕರ್ದೆ, ಇಲ್ಲಿಂದ ಅಲ್ಲಿಗೆ ಬನ್ನಿ ಅಂದ್ರು. ನಾವ್ ಎಲ್ಲಿಂದ ಹೋಗೋಣ ಅಲ್ಲಿಗೆ?
ಎರಡು ಸಲ ಅಲ್ಲ, ಎರಡು ಆಟೋಗಳು ಬರಲ್ಲ ಅದು ಇಲ್ಲಿ ಬಂದವ್ರನ್ನ ಕಳಿಸ್ಬಿಟ್ರಲ್ಲ ನೀವು.
ಹೋಗ್ಬೇಕು. ಏನ್ ಬರ್ಬೇಕ್ರಿ? ನಾವ್ ಕರೆದ್ಮೇಲೆ ನೀವು ಇಲ್ಲಿಗೆ ಬರ್ಬೇಕು.
ನೀವು ಕರಿಬೇಕಲ್ಲಿ ಬಂದು, ನಮಗೆ ಗೊತ್ತಾಗುತ್ತಾ?
ಏನ್ ಇಲ್ಲಿಂದ ಅಲ್ಲಿಗೆ ಬರ್ಲಾ ನಾವು?
ಅಲ್ಲ ಅಲ್ಲ, ಎರಡು ಆಟೋ ಕರೆಯೋದಕ್ಕೆ ಅವ್ರು ಬರಲ್ಲ ಅಂದ್ರು.
ಬರಕ್ಕಾಗತ್ತಾ ಅಲ್ಲಿಗೆ?
ಕರ್ರು ಬರ್ತೀವಲ್ಲ ನಾವು.
ಬರಲ್ಲ. ದುಡ್ಡು ಕೊಡಲ್ವಾ?
ಹಾಂ ಆಯ್ತು, ನೀವೇ ಪುಸ್ತಕ ಯಾವ ಬಂಡವಾಳ ಹಾಕಿ ಯಾಕೆ
ಏನ್ ಪುಕ್ಸಟೆ ಬರ್ತೀರಾ? ಹಾ ಮತ್ತೆ, ಹಾ ಮತ್ತೆ ಇರ್ರಿ.
ಅಲ್ಲ ಸರ್, ನಾವ್ ಎರಡು ಆಟೋ ಕರೆಯೋದಕ್ಕೆ ಬರಲ್ಲ ಅಂತ ಅಂದ್ರು. ಈಗ ಬಂದಿರೋನ್ನು ಕಳಿಸ್ಬಿಟ್ಟು ಇವಾಗ ನೀವು ಬರಲ್ಲ ಅಂತ ಅಂತೀರಲ್ಲ, ಇದ್ಯಾವ ನ್ಯಾಯ?
ಹಾ ಸರ್, ಅದೇ ಇದು ಬಸ್ನ ಸರ್ಕಲ್ ಹತ್ರ ಸರ್, ಬಸ್ನಲ್ಲಿ ಕ್ರಾಸು.
ಬುಸ್ತನಹಳ್ಳಿ ಕ್ರಾಸು.
ಹಾ
ಏಯ್ ಸುಮ್ನಿರು ಮುದ್ದು, ಏನಕ್ಕೆ ಯಾರು ಕೂತ್ಕ ನೀನು ಅಜ್ಜಿ ನೀನುವೆ
ಇಲ್ಲಿ ಸ್ಟ್ಯಾಂಡಲ್ಲಿ ಇರೋರು ಬಂದ್ಬಿಟ್ಟು, ಇಲ್ಲ ನೀವ್ಯಾಕೆ ಹತ್ತಿಸ್ಕೊಂಡು ಹೋಯ್ತಿದ್ದೀರಾ, ಇದು ಸ್ಟ್ಯಾಂಡಲ್ಲಿ ನಾವು ನಿಂತಿದೀವಲ್ಲ, ನಮ್ಮ ಆಟೋಗೆ ಹತ್ತಿ ಅಂತ.
ಹತ್ತಿರೋ ನಿಲ್ಲಿಸ್ಬಿಟ್ಟು
ಸರಿ, ನಾವು ಆಯ್ತಪ್ಪ, ನಾವು ಎಷ್ಟು 50 ರೂಪಾಯಿ ಕೊಡ್ತೀಯನಪ್ಪ ಅಂದ್ರು. ಆಯ್ತು ಬನ್ನಿ ಅಂದ್ವಿ. ಮಾತಾಡಿಸ್ಕೊಂಡು ಅವ್ರು ಕಳ್ಸ್ಬಿಟ್ರು. ನಾವು ಕಳ್ಸಿದ್ದೆ ಗಾಡಿನ, ಅವ್ರನ್ನ ಕಳ್ಸ್ಬಿಟ್ಟು ಅವ್ರು ಹೋದ್ಮೇಲೆ ಆಯ್ತು ನೀನ್ ಅಷ್ಟಿಗೆ ಬರಲ್ಲ, 100 ರೂಪಾಯಿ ಕೊಡು, 80 ರೂಪಾಯಿ ಕೊಡು ಅಂತ
ಇರು ಮುದ್ದು, ಇರವ ಇರಪ್ಪ.
100 ರೂಪಾಯಿ ಕೇಳಿ.
ಮಾತಾಡ್ತಾವ್ರೆ.
ಬರೀ ಅಲ್ಲ, ಬರೀ ಕ್ರಾಸಿಗೆ ಇಳಿಸ್ತೀನಿ ಅದು ಇಲ್ಲಿಂದ ಅಲ್ಲಿ ನಾವು ಹೆಂಗ್ ಸರ್ ನಡ್ಕೊ ಹೋಗೋಣ ಮನೆಗೆ?
ಈಗ ನೋಡಿದ್ರೆ ಇಲ್ಲಿಂದ ನಡ್ಕೊಂಡು ಹೋಗು, ನಾನು 50 ರೂಪಾಯಿಗೆಲ್ಲ ಬರಲ್ಲ ಅಂತ ಹೇಳ್ತಾವ್ರೆ.
ನೋಡಿ.
ಇರು ಮುದ್ದು. ಅಲ್ಲ, ಇವಾಗ ನೋಡಿದ್ರೆ ಅಲ್ಲಿಗೆ ಹೋಯ್ತವ್ರೆ. ಪೊಲೀಸರಿಗೆ ಫೋನ್ ಮಾಡಿದ್ರೆ. ಅಯ್ಯೋ, ಅಲ್ಲಿ ಹೊಡಿತಾನೆ ಅವ್ರೆ, ಜಗಳ ಆಡ್ತವ್ರೆ
ಎಲ್ಲ 40 ರೂಪಾಯಿ ಇಳಿಸ್ಬಿಟ್ರು ಫಸ್ಟ್ ಹತ್ತಿದ ಗಾಡಿನ.
ಅಲ್ಲಿ ನೋಡಿ ಗೈಸ್. ಅಯ್ಯೋ ಅಯ್ಯೋ
ಆಮೇಲೆ ನೋಡಿದ್ರೆ ಇವರು 50 ರೂಪಾಯಿ ಬರಲ್ಲ, 80 ರೂಪಾಯಿ
ಅಯ್ಯೋ ಅಯ್ಯೋ, ಅದ್ ಬೇರೆ ಬಂದು ಅಡ್ಡ ನಿಂತ್ಕೊತೆ ಗೈಸ್. ಅಲ್ಲಿ ಯಾರೋ ಬಂದು ಹಿಂದೆ ಗುದ್ದಿರೋ ಅಂದ್ಬಿಟ್ಟು ಕಾರರು ಲಾರಿಯವರು ಜಗಳಾಡ್ತವ್ರೆ. ಇವಾಗ ನೋಡಿದ್ರೆ ನಾವು ಇವಾಗ ಆಟೋದವ್ರು ಹೆಂಗ್ ಮಾಡ್ತಾರೆ ಅಂದ್ರೆ, ಎಲ್ಲ ಆಟೋದವರು ಅಲ್ಲ, ಕೆಲವೊಬ್ರು ಮಾತ್ರ. ನಾವು ಇಳಿಸ್ಬಿಟ್ಟು ನಮ್ಮ ಹತ್ರದಿಂದ 50 ರೂಪಾಯಿಗೆ ಬರ್ತೀನಿ ಅಂತ.
ಗೊತ್ತಾ?
ಇವಾಗ ನೋಡಿ, ನಾನು 50 ರೂಪಾಯಿಗೆ ಬರಲ್ಲ, ನೀವೇ ಹೋಗಿ ನಡ್ಕೊಂಡು ಹೋಗಿ, ಹಂಗೆ ಹಿಂಗೆ ಅದು ಇದು ಅಂತ ಎಲ್ಲ ಕತೆ ಹೊಡಿತವ್ರೆ. ಅದಕ್ಕೆ ಪೊಲೀಸರಿಗೆ ಫೋನ್ ಮಾಡಿದ್ವಿ ಬರಲಿ ಅಂತ.
ಅವ್ರು ಎಲ್ಲಿ ಹೇಳ್ತಾರೆ ಬೈತಾರೆ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗಿ ಅಂತ
ಅಲ್ಲ, ನಾವು ಹತ್ತಿದ್ದ ಆಟೋ ಇಳಿಸಿದ್ರು, ಇಳಿಸ್ಬಿಟ್ಟು 50 ರೂಪಾಯಿಗೆ ಬರ್ತೀನಿ ಬನ್ನಿ ಕರ್ಕೊ ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಇವಾಗ ನೋಡಿದ್ರೆ ನಾವು ಬರಲ್ಲ, ಮೇನ್ ರೋಡಿಗೆ ಇಳಿಸ್ತೀನಿ, 50 ರೂಪಾಯಿಗೆ ಬಂದರೆ 80 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ ಅಂದ್ಬಿಟ್ಟು ಏನೇನೋ ಇದು ಮಾಡ್ತವ್ರೆ ನೋಡಿ. ಅಲ್ಲೂ ಯಾವುದೋ ಒಂದು ಆಟೋ ಏನೋ ಕಾರಿಗೆ ಗುದ್ದುತ್ತು ಅಂದ್ಬಿಟ್ಟು ಅಲ್ಲೂ ಏನೋ ಜಗಳ ಆಡ್ತವ್ರೆ ನೋಡಿ.
ಇದ್ದಾರೆ.
ಇವಾಗ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ಆ ವಯ್ಯ ಹಂಗೆ ನಿಧಾನಕ್ಕೆ ನಡ್ಕೊಂಡು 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 ಆ ಕಡೆ ಹೋಯ್ತೈತೆ, ತಪ್ಪಿಸ್ಕೊಬಿಡೋಣ ಅಂತ. ಏನು ಜಗಳಗಳು ಗುರು, ಏನು ಒಂದು ಸುಮ್ಮನೆ ಹೋಯ್ತೀವಿ ಅನ್ನಂಗೆ ಆಡ್ತಾರೆ.
ಪಪ್ಪ ಎಲ್ಲೋತೈತೆ?
ಏನು ಬಿಟ್ಟು ಕರ್ಕೊ ಹೋಯ್ತಾರೆ ನಮ್ಮನ್ನೇನು.
ಅಮ್ಮ, ಪಪ್ಪ ಎಲ್ಲೋತೈತೆ?
ಪಪ್ಪ ಬರುತ್ತೆ ಇರವ, ಅಲ್ಲಿ ನೋಡಲ್ಲಿ ಪಪ್ಪ ಬರುತ್ತೆ ಇರೋ.
ಹ್ಮ್. ಹ್ಮ್.
ಅವ್ರು ಪೊಲೀಸರಿಗೆ ಫೋನ್ ಮಾಡ್ಕೊಟ್ಟಿತ್ತಲ್ಲ, ಅವ್ರು ಮಾತಾಡ್ತವ್ರೆ ಇರೋ. ಅಲ್ಲಿ ನೋಡಿ, ಅಲ್ಲೂ ಕಾರ್ ಇದೆಯಲ್ಲ ಕಾರು, ಅವ್ರು ಹಿಂದೆಯಿಂದ ಟ್ಯಾಂಕರ್ ಲಾರಿ ಬಂದು ಗುದ್ದುತ್ತು ಅಂದ್ಬಿಟ್ಟು ಜಗಳ ಆಡ್ತವ್ರೆ ಗೈಸ್. ಅಲ್ಲಿ ಫೈಟ್ ಆಡ್ತವ್ರೆ. ಇಲ್ಲಿ ನಮ್ದೊಂದು ಫೈಟು ಅಂದ್ರೆ ಅಲ್ಲೊಂದು ಫೈಟು, ಎರಡೆರಡು ಫೈಟು. ಅಲ್ಲೇ ಕುತ್ಕೊಳ್ಳಮ್ಮ ಒಂದ್ ನಿಮಿಷ. ಏನು ಜಗಳ ಆಡಕ್ ಹೋಯ್ತಾರೆ, ಕುತ್ಕ ಅಲ್ಲಿ ಬರ್ತಾರೆ. ನೀನೇನಕ್ಕೆ ಇಳಿತೀಯ? ಅಲ್ಲ, ಇವ್ರು ಹೇಳಿದ್ರು ತಾನೇ 50 ರೂಪಾಯಿಗೆ ಬರ್ತೀನಿ ಅಂತ. ಆ ಆಟೋ ಇಳಿಸ್ಬಿಟ್ಟು ಈಗ ಇವಯ್ಯ ಮೇನ್ ರೋಡಿಗೆ ಇಳಿಸ್ಬಿಟ್ಟು ಹೋಯ್ತೀನಿ, ಆ ಬರಲ್ಲ ಅಂತ ಕತೆ ಹೊಡೆಯುತ್ತೆ.